ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಇವತ್ತೊಂದು ಬಹಳ ಮಹತ್ವದ ವಿಚಾರದ ಕುರಿತು ನಾನು ಮಾತನಾಡ್ತಿದ್ದೀನಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಬಿ ಜೆ ಪಿ ಇವರ ನಡುವಿನ ಸಂಬಂಧ ಏನು? B J P R S S ಅನ್ನು ನಿಯಂತ್ರಿಸ್ತಿದೆಯಾ ಅಥವಾ R S S B J ಪಿಯನ್ನು ನಿಯಂತ್ರಿಸ್ತಿದೆಯಾ? ಹತ್ತೊಂಬತ್ತು ನೂರ ಇಪ್ಪತ್ತೈದರ ಸಂದರ್ಭದಲ್ಲಿ ಹುಟ್ಟಿದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು ಬೆಳೆದ ಪರಿ ಯಾವುದು? ಇವತ್ತು ಆರ್ ಎಸ್ ಎಸ್ ಎಂದ ತಕ್ಷಣ ಬಿ ಜೆ ಪಿ ಮತ್ತು ಸಂಘ ಪರಿವಾರದವರಿಗೆ ಒಂದು ರೀತಿಯ ಭಕ್ತಿಯ ಭಾವ ಮೂಡುತ್ತೆ. ಬಿ ಜೆ ಪಿಯ ಮೂಲವೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಆದರೆ ಯಾರು ಈ ದೇಶವನ್ನು, ದೇಶದ ಬಹುಮುಖಿ ಸಂಸ್ಕೃತಿಯನ್ನು, ಈ ದೇಶ ಧರ್ಮ ನಿರಪೇಕ್ಷವಾಗಿ ಇರಬೇಕು ಅಂತ ಏನು ಬಯಸ್ತಾರೆ ಅವರಿಗೆ ಈ ಹೆಸರು ಭಯವನ್ನು ಉಂಟು ಮಾಡುತ್ತೆ. ಅದು ಸ್ಪ್ರೆಡ್ ಆದ ರೀತಿ, ಬೆಳೆದ ರೀತಿ ಆತಂಕವನ್ನು ಉಂಟು ಮಾಡುತ್ತೆ. ಸೊ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಭಾರತೀಯ ಜನತಾ ಪಕ್ಷದ ಸಂಬಂಧ ಏನು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮ್ಗೆ ನಿಮ್ಮ ಜೊತೆ ಮಾತನಾಡ್ತೀನಿ. ಸೊ ಜನಸಂಘ ಭಾರತೀಯ ಜನತಾ ಪಕ್ಷವಾಗಿ ಪರಿವರ್ತನೆಯಾದ ಕಾಲಘಟ್ಟ ಇದೆಯಲ್ಲ, ಆವಾಗಿಂದ ಬಹಳ ಮುಖ್ಯವಾಗಿ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನ ಸಂಬಂಧ ಹೊಸ ರೂಪ ಪಡೆಯಬಹುದಾ ಅನ್ನುವ ಆಲೋಚನೆಗೆ ಕಾರಣವಾದದ್ದು. ಯಾಕೆಂದರೆ ಎಮರ್ಜೆನ್ಸಿಯ ಸಂದರ್ಭದಲ್ಲಿ ಅದಾದ ನಂತರ ನಮಗೆ ಗೊತ್ತಿದೆ ಜನತಾ ಪಕ್ಷ ಹುಟ್ಟಿತು. ಆವಾಗ ಮತ್ತೆ ಬಂದದ್ದು ಆ ಒಂದು ಜನತಾ ಪಕ್ಷದ ಒಳಗಡೆ ಸೇರಿದಂಥ ಜನಸಂಘ ಅಲ್ಲಿ ಉಳಿಯೋದಕ್ಕೆ ಸಾಧ್ಯ ಆಗಿಲ್ಲ, ಅದು ಹೊರಗೆ ಬರಬೇಕು. ಯಾಕೆಂದರೆ ಡ್ಯುಯಲ್ ಮೆಂಬರ್ಶಿಪ್ನ ಪ್ರಶ್ನೆ ಬಂದದ್ದು. ಅದು ಇನ್ನೊಂದು ಸಲ ನಾನು ಹೇಳ್ಬೋದು, ಡ್ಯುಯಲ್ ಮೆಂಬರ್ಶಿಪ್ದು ಎರಡು ಸದಸ್ಯತ್ವನೇ what ever it may board. ಆವಾಗ ಭಾರತೀಯ ಜನತಾ ಪಕ್ಷ ಹುಟ್ಟಿತು. ಭಾರತೀಯ ಜನತಾ ಪಕ್ಷ ಜನತಾ ಪಕ್ಷದಿಂದ ಒಡೆಯುವುದಕ್ಕೂ ಕೂಡ ಆರ್ ಎಸ್ ಎಸ್ ಪಾತ್ರ ಇತ್ತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಲ್ಲದೆ ಬಿ ಜೆ ಪಿ ಹುಟ್ಟುತ್ತಿರಲಿಲ್ಲ. ಆದರೆ ಅವತ್ತಿಗೂ ಇವತ್ತಿಗೂ ಅಜಗಜಾಂತರವಾದ ಒಂದು ವ್ಯತ್ಯಾಸವನ್ನು ನಾವು ಪರಿಗಣಿಸ್ ನೋಡಬಹುದಾಗಿದೆ. ಆಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೇರವಾಗಿ ಹೊರಗಡೆ ಬರ್ತಿತ್ತಲ್ಲ, ನೇಪಥ್ಯದಲ್ಲಿ ಇದ್ದು ನಿಯಂತ್ರಿಸ್ತಿತ್ತು, ನಿಯಂತ್ರಿಸೋದಕ್ಕೆ ಟ್ರೈ ಮಾಡ್ತಿತ್ತು. ಆದರೆ ವಾಜಪೇಯಿ ಇರುವಷ್ಟು ಕಾಲ ಆರ್ ಎಸ್ ಎಸ್ಗೆ ಬಿ ಜೆ ಪಿಯ ಸಂಪೂರ್ಣ ನಿಯಂತ್ರಣವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯನೇ ಆಗಿಲ್ಲ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರಿಗೆ, ಸಂಘಕ್ಕೆ ವಾಜಪೇಯಿ ಅವರ ಬಗ್ಗೆ ಒಳಗಡೆ ಒಂದು ರೀತಿಯ ಅಸಹನೆ, ಬೇಸರ ಇತ್ತು. ಯಾಕೆಂದರೆ ವಾಜಪೇಯಿ ಒಳಗ ಅವರ ಮನಸ್ಸಿನ ಒಳಗಡೆ ಏನಿದೆಯೋ ಇಲ್ವೋ ಬೇರೆ, ಹೊರಗಡೆ ಅವರು ಸ್ವಲ್ಪ ಸೆಕ್ಯುಲರ್ ಆಗಿರೋದಕ್ಕೆ ಯತ್ನ ನಡೆಸ್ತಾ ಇದ್ದರು. ಒಂದು ಜೆಂಟ್ಲ್ಮೆನ್ ಆಗುವ ರೀತಿಯಲ್ಲಿ ಅವರು ಟ್ರೈ ಮಾಡ್ತಾಯಿದ್ರು. ಸೊ ಯಾರ ವಿರೋಧಿನೇ ನನಗಿಲ್ಲ ಅನ್ನುವ ರೀತಿ ತಮ್ಮನ್ನು ಪೋರ್ಟ್ರೇಟ್ ಮಾಡಿಕೊಂಡವರು ವಾಜಪೇಯಿ ಅವರು. ಸೊ ಸಂಘಕ್ಕೆ ಆ ಕಾರಣಕ್ಕೆ ಬೇಸರವಾಗಿ ಅವರು ಬೆಳೆಸಿದ್ದು ಲಾಲ್ಕೃಷ್ಣ ಅದ್ವಾನಿ ಅವರನ್ನು. ಅವರಿಗೆ ಆವಾಗಲೇ ಒಂಥರ ಹಿಂದೂ ಹೃದಯ ಸಾಮ್ರಾಟ್ ಅಂತ ಆ ಬಿರುದನ್ನು ಅವರು ತೆಗೆದುಕೊಳ್ಳೋಕೆ ಟ್ರೈ ಮಾಡ್ತಾಯಿದ್ರು ಅದ್ವಾನಿ ಅವರು. ಈ ಆ್ಯಕ್ಚುಲಿ ಹಿಂದೂ ಹೃದಯ ಸಾಮ್ರಾಟ್ ಬಿರುದು ಇದೆಯಲ್ಲ, ಅದು ಠಾಕ್ರೆ, ಬಾಳಾ ಬಾಬಾ ಸಾಹೇಬ್ ಬಾಳಾ ಸಾಹೇಬ್ ಠಾಕ್ರೆ ಅವರದ್ದಾಗಿತ್ತು. ಸೊ ಇವ್ರನ್ನ ಮಾತಾಡೋ ತೊಂಬತ್ತೊಂದರಲ್ಲಿ ರಥಯಾತ್ರೆಯ ಸಂದರ್ಭದಲ್ಲಿ ಪೂರ್ಣ ಹಿಂದುತ್ವದ ರೂವಾರಿ ಆದದ್ದು ಅದ್ವಾನಿ. ಸಂಘಕ್ಕೆ ಬಹಳ ಪ್ರಿಯ ಅನಿಸತೊಡಗಿತ್ತು, ಸಂಘದ ಎಜೆಂಡಾಗಳನ್ನು ಇಂಪ್ಲಿಮೆಂಟ್. ಯಾಕಂದರೆ ವಾಜಪೇಯಿ ಒಂದು ರೀತಿಯಲ್ಲಿ ಮಾಡ್ರೇಟ್ ಆಗಿದ್ದರು, ಅವರು ಎಲ್ಲರನ್ನ ಸೇರಿಸಿಕೊಂಡು ಹೋಗೋದಕ್ಕೆ ಇಷ್ಟಪಡ್ತಿದ್ದರು, ಅವರು ಸೆಕ್ಯುಲರ್ ತಾನು ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತಿದ್ರು. ನೇರವಾಗಿ ಸಂಘದ ಹಸ್ತಕ್ಷೇಪವನ್ನು ವಾಜಪೇಯಿ ಇಷ್ಟಪಡ್ತಿರಲಿಲ್ಲ. ಅದಕ್ಕೆ ಹಲವು ಉದಾಹರಣೆಗಳನ್ನು ನೀಡಬಹುದು. ಆ ಸನ್ನಿವೇಶದಲ್ಲಿ ಉದ್ಭವಗೊಂಡವರು ಲಾಲ್ ಕೃಷ್ಣ ಅದ್ವಾನಿ. ಸೊ ಅವರ ರಥಯಾತ್ರೆ ಏನಿದೆ ಅದು ಈ ದೇಶದ ಹಿಂದುತ್ವ ರಾಜಕಾರಣಕ್ಕೆ ಒಂದು ಹೊಸ ಆಯಾಮವನ್ನು ಕೊಟ್ಟದ್ದು, ದ್ವೇಷದ ರಾಜಕಾರಣಕ್ಕೆ ಹೊಸ ಆಯಾಮವನ್ನು ಕೊಟ್ಟದ್ದು. ಹಾಗೆಯೇ ಹಿಂದೂ ಮುಸ್ಲಿಂ ಸೌಹಾರ್ದತೆಯ ಗೋಪುರವನ್ನು ಉರುಳಿಸುವುದೇ ಇದೇ ರಥಯಾತ್ರೆ. ಆ ರಥಯಾತ್ರೆ ಈಗ ರಾಮ ಮಂದಿರದವರೆಗೆ ಬಂದಿದೆ. ಬಿ ಜೆ ಪಿ ಬಹಳ ಮುಖ್ಯವಾದ ಎಜೆಂಡಾ ಆಯಿತು. ಅವತ್ತು ಹಿಂದುತ್ವ ರಾಜಕಾರಣವನ್ನು ಪ್ರಾರಂಭ ಮಾಡಿದಂಥ ಬಿ ಜೆ ಪಿಯ ಹಿಂದೆ ಆರ್ ಎಸ್ ಎಸ್ ಇತ್ತು. ಬಿ ಜೆ ಪಿ ಹಿಂದುತ್ವ ರಾಜಕಾರಣದ ಕಾರಣದಿಂದಾಗಿ ಎರಡು ಸೀಟ್ನಿಂದ ಅವರು ಈ ಹಂತಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಗಿದ್ದು ಅದ್ವಾನಿ ನೇತೃತ್ವ ವಹಿಸಿದರು. ಆದರೆ ಅದ್ವಾನಿ ಅವರಿಗೂ ಒಳಗಡೆ ಒಂದು ರೀತಿಯ ಹಪಹಪಿಕೆ ಇತ್ತು. ಅವರಿಗೆ ಹಿಂದುತ್ವ ರಾಜಕಾರಣನೇ ತಮ್ಮನ್ನು ಪ್ರಧಾನಿ ಹುದ್ದೆಯವರೆಗೆ ಒಯ್ಯೋದಿಲ್ಲ ಅನ್ನಿಸೋದಕ್ಕೆ ಅದ್ವಾನಿಯವರು ಪ್ರಾರಂಭ ಆಗಿತ್ತು. ಒಂದು ಹಂತದವರೆಗೆ ಹೋದ ಮೇಲೆ ಎಸ್, ನಾವು ಕೇವಲ ಹಿಂದುತ್ವದ ರಾಜಕಾರಣವನ್ನು ಇಟ್ಕೊಂಡ್ರೆ ಆಗಲ್ಲ ಅಂದ್ಕೊಂಡಿದ್ದರು ಅವರು. ಅದ್ರ ಜೊತೆಗೆ ಅವರಿಗೆ ಸಂಘ ಪರಿವಾರದ ರಾಷ್ಟ್ರೀಯತೆಯ ಪರಿಕಲ್ಪನೆ ಮತ್ತು ದೇಶಪ್ರೇಮವನ್ನು ಬೆರೆಸೋದಕ್ಕೆ ಸಾಧ್ಯ ಆಗಲೇ ಇಲ್ಲ ಅದ್ವಾನಿಯವರಿಗೆ. There is little bit problem. ಆ ಹಂತದಲ್ಲಿ ಅದ್ವಾನಿ ಸ್ವಲ್ಪ ಮಟ್ಟಿಗೆ ಬದಲಾಗಿದ್ದರು ಅಥವಾ ಬದಲಾಗುವ ಯತ್ನ ನಡೆಸಿದರು ಅವರು. ಆ ಕಾರಣಕ್ಕೆ ಅವರು ಜಿನ್ನಾನ ಬಗ್ಗೆ ಮಾತನಾಡಿದ್ದಿದೆಯಲ್ಲ, ಅದು ದೊಡ್ಡ ಬಿರುಗಾಳಿಯನ್ನು ಎಬ್ಬಿಸ್ಕೊಡ್ತು ಭಾರತೀಯ ಜನತಾ ಪಕ್ಷದ ಒಳಗಡೆ. ಸಂಘ ಪರಿವಾರಕ್ಕೆ ಅಂತಿಂಥ ಆಘಾತ ಅಲ್ಲ ಇದು. ಜಿನ್ನಾ ಅವರನ್ನು ಇವರು ದೇಶಭಕ್ತ ಜಿನ್ನಾ ಅವ್ರನ್ನ ಹೊಗಳ್ತಾರೆ ಅದ್ವಾನಿ ಅನ್ನೋದು ಸಹಿಸ್ಕೊಳ್ಳೋಕ್ಕೆ ಸಾಧ್ಯ ಆಗಲೇ ಇಲ್ಲ. ಸೊ ಈ ಹೇಳಿಕೆಯೇ ಒಂದು ಲಾಲ್ಕೃಷ್ಣ ಅದ ಅದ್ವಾನಿ ಅವರ ಅಧಪತನಕ್ಕೆ ಕಾರಣ ಆದದ್ದು.
ಲಾಲ್ ಕೃಷ್ಣ ಅದ್ವಾನಿ ಅವರ ಅಧಪತನ ಎಲ್ಲಿಂದ ಪ್ರಾರಂಭ ಆಯಿತು, ಅದು ಎಲ್ಲಿವರೆಗೆ ಬಂತು ಅಂದರೆ ಎರಡು ಸಾವಿರದ ಹದಿನಾಲ್ಕರ ಹೊತ್ತಿಗೆ ಸೊ ಪರ್ಯಾಯವಾಗಿ ಒಂದು ನಾಯಕವನ್ನು ಆರ್ ಎಸ್ ಎಸ್ ಬೆಳೆಸಬೇಕು ಅಂತ ಅವರು ಆಯ್ಕೆ ಮಾಡಿದ್ದೇ ಮೋದಿಯವರನ್ನು. ನರೇಂದ್ರ ದಾಮೋದರ್ ದಾಸ್ ಮೋದಿ ಉದ್ಭವಗೊಂಡಿದ್ದು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಹಾಗೆ ನೋಡಿದರೆ ಮೋದಿಯವರ ಬಗ್ಗೆ ಅಪಾರವಾದ ಪ್ರೀತಿ ಏನೂ ಇರಲಿಲ್ಲ, ಅದಕ್ಕೂ ಕಾರಣಗಳಿತ್ತು. ಆದರೆ ಅವರು ಎರಡು ಸಾವಿರದ ನಂತರ ಗುಜರಾತ್ನಲ್ಲಿ ನಡೆಸಿದ್ದು ರಾಷ್ಟ್ರೀಯ ಸ್ವ ಸ್ವಯಂ ಸೇವಕ ಸಂಘಕ್ಕೆ ಇಷ್ಟ ಆಗ್ತಿತ್ತು, ಅವರ ಹಿಂಸಾ ರಾಜಕಾರಣ ಇಷ್ಟ ಆಗ್ತಿತ್ತು. ಯಾಕಂದರೆ ಆರ್ ಎಸ್ ಎಸ್ ಸಂಘ ಪರಿವಾರದ ಮೂಲ ಗೋಡ್ಸೆ ತಾನೆ, ಅವನು ಹಿಂಸೆಯ ಪ್ರತೀಕ, ಅವನು ಶಾಂತಿಯ ವಿರೋಧಿ ಅಲ್ವಾ ಗೋಡ್ಸೆ. ಇವರೆಲ್ಲ ಗೋಡ್ಸೆ ಭಕ್ತರು. ಓಪನ್ ಆಗಿ ಆರ್ ಎಸ್ ಎಸ್ ಹೇಳಲ್ಲ, ಸಂಘದ ಉಳಿದ ಅಂಗಗಳೇ ಹೇಳ್ತಾ ಹೋಗ್ತವೆ ಗೋಡ್ಸೆ ಅಂದರೆ ದೇವರು ಹಾಗೆ ಹೇಗೆ ಅಂತ. ಈ ಹಿಂಸಾ ರಾಜಕಾರಣವನ್ನು ಮೋದಿಯೂ ಪೋಷಿಸ್ತಾ ಬಂದಿರೋದ್ರಿಂದ ಮೋದಿ ಅಂದರೆ ಬಹಳ ಇಷ್ಟ ಆಗ್ ಆಗ್ತಾ ಇತ್ತು ಆರ್ ಎಸ್ಗೆ. ಆದರೆ ಆರ್ ಎಸ್ಗೆ ಬೇಸರ ಕೂಡ ಇತ್ತು. ಯಾಕೆಂದರೆ ಹನ್ನು ಗುಜರಾತ್ನಲ್ಲಿ ಇಷ್ಟು ವರ್ಷಗಳ ಕಾಲ ಅಧಿಕಾರ ನಡೆಸಿದ ಮೋದಿ ಅಲ್ಲಿನ ಸ್ವಯಂ ಸೇವಕ ಸಂಘವನ್ನು ಸಂಪೂರ್ಣವಾಗಿ ಛಿದ್ರಗೊಳಿಸಿ ತಮ್ಮನ್ನು ಅಡಿಪಾಯವನ್ನಾಗಿ ಮಾಡಿಕೊಂಡಿದ್ದರು. ಆದರೆ ಈ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಅಂದುಕೊಂಡಿದ್ದೇನು ಅಂತ ಅಂದರೆ, ಎಸ್ ಪ್ರಧಾನಿ ಆದ ಮೇಲಾದರೂ ಮೋದಿಯವರು ತಮ್ಮ ನಿಯಂತ್ರಣದಲ್ಲಿ ಇರಬಹುದು ಅಂತ. ಆ ಕಾರಣಕ್ಕೆ ಮೋದಿಯವರನ್ನು ಮುಂದಿಟ್ಟು ಅವರನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರನ್ನು ಪ್ರಧಾನಿಯಾಗುವಂತೆ ಮಾಡಿದ ಹಿನ್ ಇದೇನಿದೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಆದರೆ ಮೋದಿ ಕಳೆದ ಏಳು ವರ್ಷಗಳಲ್ಲಿ ಆರ್ ಎಸ್ ಎಸ್ಗೆ ಕೊಡುಗೆ ಏನು ಕೊಟ್ಟಿದ್ದಾರೆ ಅಂತಂದರೆ, ಮೋದಿ ಬರುವುದಕ್ಕಿಂತ ಮೊದಲು ಇವನು ವಾಜಪೇಯಿ ಕಾಲದವರೆಗೆ ಯಾರೂ ಕೂಡ ನೇರವಾಗಿ ನಾವು ಸಂಘ ಪರಿವಾರದ ಕಾರ್ಯಕರ್ತರು ಅಂತ ಹೇಳ್ಕೊಳ್ಳೋದಕ್ಕೆ ಹಿಂಜರಿಕೆ ಇತ್ತು ಈ ದೇಶದಲ್ಲಿ. ಯಾಕೆಂದರೆ ಆರ್ ಎಸ್ ಎಸ್ ಈ ದೇಶವನ್ನು ಒಡೆಯುತ್ತೆ ಅಂತ ಎಲ್ಲರೂ ನಂಬಿದಂಥದ್ದು. ಆದರೆ ಮೋದಿ ಬಂದ ಮೇಲೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಒಂದು ದೇಶಭಕ್ತ ಸಂಘಟನೆ ಅನ್ನುವ ರೀತಿಯ ಪರಿವರ್ತನೆ ಮಾಡಿ ಈ ದೇಶದ ಜನ ನಾನು ಸಂಘದ ಕಾರ್ಯಕರ್ತ ಅಂತ ಹೆಮ್ಮೆಯಿಂದ ಹೇಳಿಕೊಳ್ಳುವಂಥ ಸ್ಥಿತಿಯನ್ನು ನಿರ್ಮಿಸಿದ್ದು. ಗಾಂಧಿಯ ಮಾತನಾಡ್ತಾನೆ, ಗಾಂಧಿಯ ಪ್ರತಿಭೆಯನ್ನು ವಿಛಿದ್ರಗೊಳಿಸ್ತಾ ಗೋಡ್ಸೆಯನ್ನು ದೈವತ್ವಕ್ಕೆ ಏರಿಸುವ ಕೆಲಸ ಇದೆಯಲ್ಲ, ಆ ಕೆಲಸವನ್ನು ಮೋದಿ ಸಿಸ್ಟಮೆಟಿಕ್ ಆಗಿ ಮೋದಿ ಅಂಡ್ ಅಮಿತ್ ಶಾ ಮಾಡ್ತಾ ಬಂದರು. ಸೊ ಈಗ ದೇಶದಲ್ಲಿ ಯಾರು ಕೂಡ ನಾನು ಆರ್ ಎಸ್ ಕಾರ್ಯಕರ್ತ ಅಂತಂದರೆ ಹಿಂಜರಿಯುವ ಒಂದು ಸ್ಥಿತಿಯಿಂದ ಹೊರಗೆ ಬಂದಂಥದ್ದು. ಆರ್ ಎಸ್ ಎಸ್ ದೇಶಭಕ್ತರ ಸಂಘಟನೆ, ಆರ್ ಎಸ್ ಎಸ್ ಹಿಂದುತ್ವವನ್ನು ಹೆಮ್ಮೆಯಿಂದ ಹೇಳಿಕೊಳ್ಳುವ ವಾತಾವರಣವನ್ನು ಮೋದಿ ಸೃಷ್ಟಿಸಿದರು. ಇದು ಆರ್ ಎಸ್ ಎಸ್ಗೆ ತುಂಬ ಪ್ರಿಯವಾದ ವಿಚಾರ ಅನ್ನೋದ್ರಲ್ಲಿ ನನಗೇನು ಅನುಮಾನ ಇಲ್ಲ. ಆದರೆ ಇದೇ ಸಂದರ್ಭದಲ್ಲಿ ಮೋದಿ ಆರ್ ಎಸ್ ಎಸ್ಗೆ ಮಾಡಿದ್ದೇನು?
ಈಗ ಆರ್ ಎಸ್ ಎಸ್ನ ಮುಖ್ಯಸ್ಥರಾಗಿರುವ ಮೋಹನ್ ಭಾಗವತ್ ಅವರಿಗೆ ಮೋದಿ ಮತ್ತು ಮೋದಿ ಸರ್ಕಾರದ ಬಗ್ಗೆ ಅಸಹನೆ ಪ್ರಾರಂಭ ಆಗಿದೆ. ಆ ಅಸಹನೆ ಕಾರಣಗಳನ್ನು ಹೇಳ್ತೀನಿ. ಹಾಗೆ ರಾಮ್ ಮಾಧವ್ ಇಚ್ಚು ಏನು ಆರ್ ಎಸ್ ಎಸ್ನಿಂದ ಬಿ ಜೆ ಪಿಗೆ ಬಂದಿದ್ದೀಗ ವಾಪಸ್ ಹೋದ್ರಲ್ಲ, ಅವರು ಒಂದು ಎಕ್ಸ್ಪ್ರೆಷನ್ ಒಂದು ಒಂದು ಇಂಟರ್ವ್ಯೂ ಕೊಟ್ಟಿದ್ದಾರೆ ಕೆಲವು ದಿನಗಳ ಹಿಂದೆ, ಒಂದು ಲಾಸ್ಟ್ ಫೋರ್ ಫೈವ್ ಡೇಸ್. ಅದು ಎರಡೂ ಗಮನಿಸಿದರೆ ರಾಮ್ ಮಾಧವ್ ಮತ್ತು ಮೋಹನ್ ಭಾಗವತ್ ಅವರಿಗೆ ಮೋದಿ ಸರ್ಕಾರದ ಬಗ್ಗೆ ಒಂದು ಬೇಸರ ಬೇಸರ ಉಂಟಾಗಿದೆ ಅನ್ನೋದಕ್ಕೆಲ್ಲ ಸೂಚನೆಗಳು ಇವೆ. ಕೋವಿಡ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ಕೆಲಸ ಕಾರ್ಯಗಳ ಬಗ್ಗೆ ಇಂಡೈರೆಕ್ಟ್ ಆದ ಬೇಸರವನ್ನು ಮೋಹನ್ ಭಾಗವತ್ ವ್ಯಕ್ತಪಡಿಸಿದ್ದಾರೆ. ತಾವು ಯೂಟ್ಯೂಬಲ್ಲಿ ಇದೆ ಅವರ ಭಾಷಣಗಳನ್ನ ನೋಡ್ಬೋದು. ಸೊ ಜನರ ಜೊತೆಗೆ ಸರ್ಕಾರವೂ ಕಾರಣ ಈ ಸ್ಥಿತಿಗೆ ಅನ್ನೋ ಮಾತನ್ನು ಹೇಳ್ತಾರೆ. ಅದೇ ರಾಜಕೀಯ ವಿಶ್ಲೇಷಕ ಪ್ರಕಾರ ಇನ್ನು ಕೆಲವು ವರ್ಷಗಳಿಂದ ಇದೇ ಮಾತನ್ನು ಸರಸಂಘ ಚಾಲಕರು ಏನಾದರೂ ಹೇಳಿದರೆ ಅದು ಸರ್ಕಾರಕ್ಕೆ ಕೊಟ್ಟ ಎಚ್ಚರಿಕೆ ಆಗ್ತಾ ಇತ್ತು, ಸರ್ಕಾರ ನಡುಗಿ ಹೋಗ್ತಾ ಇತ್ತು. ಆದರೆ ಇವತ್ತು ಮೋಹನ್ ಭಾಗವತರ ಅಸಹನೆಯಾಗಲಿ, ರಾಮ್ ಮಾಧವ್ ಅವರ ಅಪ್ರತ್ಯಕ್ಷ ಟೀಕೆಯಾಗಲಿ ಮೋದಿಯ ಮೇಲೆ ಯಾವ ಪರಿಣಾಮವನ್ನು ಬೀರ್ತಾ ಇಲ್ಲ. ಯಾಕದು ಏನಾಗಿದೆ ಹಾಗಿದ್ರೆ? ಒಂದು ಆರ್ ಎಸ್ ಎಸ್ ಏನಿದೆ, ಆರ್ ಎಸ್ ಎಸ್ಸು ಅನ್ನು ತಮ್ಮ ಅಂಗಸಂಸ್ಥೆಯನ್ನಾಗಿ ಮೋದಿ ಬದಲಿಸುವ ಯತ್ನದಲ್ಲಿದ್ದಾರೆ ಅಂತ. ಆರ್ ಎಸ್ ಎಸ್ನ ಆರ್ ಎಸ್ ಎಸ್ ಆ್ಯಕ್ಚುಲಿ ರಾಜಕೀಯ ಮುಖವಾಡ ಏನಿದೆ ಅದು ಬಿ ಜೆ ಪಿ ಆಗಿತ್ತು ಅಲ್ವಾ, ನಮಗೆಲ್ಲ ಗೊತ್ತು. ಆರ್ ಎಸ್ ಎಸ್ನ ರಾಜಕೀಯ ಮುಖ ಅಂದರೆ ಬಿ ಜೆ ಪಿ ಅಂತ. ಈಗ ಈಗಿನ ಬಿ ಜೆ ಪಿ, ಮೋದಿ ಮತ್ತು ಅಮಿತ್ ಶಾ ಅವರ B J P R S ಎಸ್ನ ಒಳಗೆ ತಲ್ಲಣವನ್ನು ಉಂಟು ಮಾಡಿದೆ, ಆರ್ ಎಸ್ ಎಸ್ ನಡುಗುವಂತೆ ಮಾಡಿದೆ. ಯಾವ ಸ್ಥಿತಿಗೆ ಮಾಡಿದ್ದಾರೆ ಅಂದರೆ, ಮೋಹನ್ ಭಾಗವತ್ ಅವರ ಮಾತುಗಳೇನಿವೆ ಅದಕ್ಕೆ ಸಂಘದ ಒಳಗಡೆನೆ ಗೌರವ ಸಿಗದಿರುವ ವಾತಾವರಣವನ್ನು ಮೋದಿ ಅಮಿತ್ ಶಾ ಸೃಷ್ಟಿಸ್ಬಿಟ್ಟಿದ್ದಾರೆ. They created that. ಈಗ ಈ ರೀತಿ ಮಾತನಾಡಿದರೂ ಕೂಡ ಮೋಹನ್ ಭಾಗವತರನ್ನು ಯಾರೂ ಗಂಭೀರವಾಗಿ ತಗೋತಾ ಇಲ್ಲ. ಅದಕ್ಕೆ ನೀವು ಹೊಸ ಸರ್ಸಂಘ ಚಾಲಕರನ್ನ ಆಯ್ಕೆಯ ಪ್ರಕ್ರಿಯೆ ಏನಿದೆ ಅಲ್ಲ, ಅದನ್ನು ಇತ್ತೀಚೆಗೆ ಗಮನಿಸಿ. ಈಗ ಯಾರು ಬಂದು ಕೂತವರು? ದತ್ತಾತ್ರೇಯ ಹೊಸಬಾಳೆ ನಂಬರ್ ಟು, ಕರ್ನಾಟಕದ ಮೂಲದವರು. ನಾನು ದತ್ತಾತ್ರೇಯ ಅವ್ರನ್ನ ನಾನು ಪತ್ರಿಕೋದ್ಯಮ ಬಂದ ಕಾಲದಲ್ಲಿ, ನಾನು ಸಮೇತ ಕರ್ನಾಟಕದಲ್ಲಿದ್ದಾಗ ಅವ್ರನ್ನ ನೋಡಿದ್ದೆ. ಈಗ ಅವ್ರಿಗೆ ನೆನಪಿರೋದಕ್ಕೆ ಸಾಧ್ಯ ಇಲ್ಲ, ಬಟ್ ಆವಾಗ ನನಗೆ ಗೊತ್ತಿತ್ತು, ದತ್ತ ಅಂತಲೇ ನಾವು ಮಾತಾಡ್ತಿದ್ವಿ. ದತ್ತಾತ್ರೇಯ ಹೊಸಬಾಳೆ ನಂಬರ್ ಟೂ ಆಗಿದ್ದಾರೆ, ಅವ್ರು ನಂಬರ್ ಒನ್ ಆಗ್ತಾರೆ ಕರ್ನಾಟಕದವರು. ಈ ದತ್ತಾತ್ರೇಯ ಹೊಸಬಾಳೆ ಮೋದಿಯವರಿಗೆ ಹತ್ತಿರವಾದವರು. ಮೋದಿಯವರು ತಮಗೆ ಬೇಕಾದವರನ್ನೇ ಈಗ ಆರ್ ಎಸ್ ಎಸ್ ಮುಖ್ಯಸ್ಥ ಸ್ಥಾನಕ್ಕೆ ತರುವುದಕ್ಕೆ ವೇದಿಕೆಯನ್ನು ಸೃಷ್ಟಿಪಡಿಸಿದ್ದಾರೆ. ಇದು ಯಾವತ್ತೂ ಆಗಿರಲಿಲ್ಲ. ಕರ್ನಾಟಕ ಸುದರ್ಶನ್ ಆಗಿದ್ರು, ಆ ಸಂದರ್ಭದಲ್ಲೂ ಕೂಡ he was powerful, ಈ ರೀತಿ ವೀಕ್ ಆಗಿರಲಿಲ್ಲ. ಈ ಮೋಹನ್ ಭಾಗವತ್ ಸಂಪೂರ್ಣವಾಗಿ ವೀಕ್ ಆಗಿದ್ದಾರೆ. ಅಂದರೆ ಮೋದಿ ಸಾ ಏನು ಆರ್ ಎಸ್ ಎಸ್ನನ್ನೇ ಶಿಥಿಲಗೊಳಿಸಿದ್ದಾರೆ, ದುರ್ಬಲಗೊಳಿಸಿದ್ದಾರೆ ಅಂತ. ಅವರು ದೇಶವನ್ನು ದುರ್ಬಲಗೊಳಿಸಿದ್ದು ಒಂದು, ಅವರು ಈ ದೇಶದ ಧರ್ಮ ನಿರಪೇಕ್ಷವಾದವನ್ನು ದುರ್ಬಲಗೊಳಿಸಿದ್ದು ಒಂದು. ಹಾಗೆಯೇ ಆಲ್ ಡೆಮೊಕ್ರೆಟಿಕ್ ಇನ್ಸ್ಟಿಟ್ಯೂಷನನ್ನು ಮೋದಿ ದುರ್ಬಲಗೊಳಿಸಿದರು. ಈ ದೇಶದ ಬಹುತ್ವವನ್ನು ದುರ್ಬಲಗೊಳಿಸಿದರು, ಬಹುಮುಖಿ ಸಂಸ್ಕೃತಿಯನ್ನು ದುರ್ಬಲಗೊಳಿಸಿದರು. ಕೊನೆಗೆ ಎಲ್ಲವನ್ನ ದುರ್ಬಲಗೊಳಿಸಿದ ಗೌರವಾನ್ವಿತ ಮೋದಿಯವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನೇ ದುರ್ಬಲಗೊಳಿಸಿ ಬಿಟ್ಬಿಟ್ರು. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಳಗಡೆ ಮೋದಿ ಪರ ಮತ್ತು ಮೋದಿ ವಿರೋಧಿಯ ಗುಂಪುಗಳು ಸೃಷ್ಟಿಯಾಗಿವೆ. ಮೋದಿ ಪರವಾದ ಗುಂಪೇನಿದೆ ಅದರಲ್ಲಿ ಹೊಸ ಹುಡುಗರು, ಹೊಸಬರು ಏನು ಬಂದಿದ್ದಾರಲ್ಲ ಅವರೆಲ್ಲ ಇದ್ದಾರೆ. Dattatreya Hosabale and company, all these people are in Modi ಪರವಾದ ಗುಂಪಿನಲ್ಲಿದ್ದಾರೆ. ಮೋಹನ್ ಭಾಗವತ್, ರಾಮ್ ಮಾಧವ್ ಇವರು ಮೋದಿ ವಿರೋಧಿ ಗುಂಪಿನಲ್ಲಿದ್ದಾರೆ. ಆದರೆ ಮೋದಿ ವಿರೋಧಿ ಗುಂಪಿನ ಶಕ್ತಿ ಕುಂದೋಗ್ಬಿಟ್ಟಿದೆ. ಬಟ್ ಆದರೆ ಸಂಘ ಪರಿವಾರದ ಎಜೆಂಡಾವನ್ನು ಮೋದಿ ಭಾಳ ಭಾಳ ಮುಖ್ಯವಾಗಿ ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ತಾರೆ. ಆದ್ದರಿಂದ ನೀವು ಸಂಘ ಪರಿವಾರದ ಒಳಗಡೆ ಮೋಹನ್ ಭಾಗವತ್ಗೆ ಜಯವಾಗಲಿ ಅನ್ನೋರ್ಗಿಂತ ಮೋದಿಯವರಿಗೆ ಜಯವಾಗಲಿ ಅನ್ನೋರು ಜಾಸ್ತಿ. ಯಾಕೆಂದರೆ ಮುಸ್ಲಿಂ ವಿರೋಧವನ್ನು ಅವರು ಭಾಳ ಸ್ಪಷ್ಟವಾಗಿ ಎಲ್ಲ ಕಡೆ ಬಿತ್ತಿದ್ದಾರೆ. ಕಾಶ್ಮೀರಕ್ಕೆ ಸಂಬಂಧಪಟ್ಟಾಗ ಏನು ಹೇಳ್ತಿದ್ರೋ ಆ ಕೆಲಸವನ್ನು ಸ್ವಲ್ಪ ಮಟ್ಟಿಗೆ ಮೋದಿ ಮಾಡಿದ್ದಾರೆ. ಸಂಘ ಪರಿವಾರದ್ದು ದೇಶದಲ್ಲಿ ಮುಸ್ಲಿಮರನ್ನು ಪ್ರತ್ಯೇಕಿಸುವ, ಅವರನ್ನು ಟಾರ್ಗೆಟ್ ಮಾಡುವ ಕೆಲಸವನ್ನು ಬಹಳ ಸಿಸ್ಟಮೆಟಿಕ್ಕಾಗಿ ಮಾಡ್ತಾಯಿದ್ದಾರೆ ಅವರೆಲ್ಲ ಕಡೆ. ಆದ್ದರಿಂದ ಇದೆಲ್ಲ ಸಂಘ ಪರಿವಾರದ ಮನಸ್ಥಿತಿಯ ಜನರಿಗೆ ಇಷ್ಟವಾಗುವ ವಿಚಾರಗಳು. ಭಾಳ ಸಂತೋಷ ಪಡ್ತಾರೆ ಅವರೆಲ್ಲ, ಎಸ್ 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 ಆ ಸ್ಥಿತಿ ನಿರ್ಮಾಣ ಆಗಿದೆ. ಸೊ ಹೀಗಾಗಿ ಸಂಘ ಪರಿವಾರ ಏನಿದೆ, ಸಂಘ ಪರಿವಾರದ ಆದೇಶ ಅಂದರೆ ಅದೇ ಪರಮ ಅನ್ನುವ ಸ್ಥಿತಿ ಈಗ ಉಳಿದಿಲ್ಲ. ಮೋದಿ ಕಾಲದಲ್ಲಿ, ಇವನ ಅದ್ವಾನಿ ಕಾಲದಲ್ಲಿ ಸಂಘ ಮತ್ತು ಬಿ ಜೆ ಪಿಯ ನಡುವಿನ ಸಂಬಂಧ ಇತ್ತಲ್ಲ, ಅದು ಇವತ್ತು ಸಂಪೂರ್ಣವಾಗಿ ಬದಲಾಗಿದೆ. ಸಂಘದ ಶಕ್ತಿಯನ್ನು ಮೋದಿ ಕುಂದಿಸಿದ್ದಾರೆ. ಹಾಗೆ ಸಂಘವನ್ನು ಕೂಡ ಟೇಕ್ ಓವರ್ ಮಾಡಿ ಅದನ್ನು ತಮ್ಮ ಶಾಖೆಯನ್ನಾಗಿ ಬದಲು ಮಾಡ್ಕೊಂಡು, ಸಂಘಕ್ಕೆ ಶಾಖೆಗಳಿರ್ತವೆ, ಆದರೆ ಆರ್ ಎಸ್ ಎಸ್ಸೇ ಮೋದಿಯವರ ಶಾಖೆಯಾಗಿ ಪರಿವರ್ತನೆ ಆಗಿದೆ. ಇದು ಇದು ಏನಾಗುತ್ತೆ ನೋಡಬೇಕು. ಯಾಕಂದರೆ ದೇಶದಲ್ಲಿ ಈಗ ಮೋದಿಯವರ ಪಾಪ್ಯುಲಾರಿಟಿ ಮೊದಲಿದ್ದಂತೆ ಇಲ್ಲ. ಈ ಪಾಪ್ಯುಲಾರಿಟಿ ಇನ್ನೂ ಕುಸಿಯುವ ಲಕ್ಷಣಗಳು ಕಾಣ್ತಾ ಇವೆ. ಸೊ ಈ ಪಾಪ್ಯುಲಾರಿಟಿ ಕುಸಿತಾ ಕುಸಿತಾ ಹೋದಾಗೆ ಸಂಘದ ಒಳಗಡೆ ಬದಲಾವಣೆ ಆಗುತ್ತಾ ಗೊತ್ತಿಲ್ಲ. ನನಗೆ ಗೊತ್ತಿರುವಾಗ ದತ್ತಾತ್ರೇಯ ಹೊಸಬಾಳೆ ಅವರಂತೂ ಮುಂದಿನ ಸರಸಂಘ ಚಾಲಕರು ಏನಾಗ್ತಿದ್ದಾರೆ, ಆಗುವ ಎಲ್ಲ ಅವಕಾಶಗಳಿವೆ. ಅವರು ಮೋದಿ ಭಕ್ತಿಯಿಂದ ಹೊರಗಡೆ ಬರುವ ಚಾನ್ಸಸ್ ಕಾಣ್ತಾ ಇಲ್ಲ. ಎನಿವೆ, ಇದು ಇವತ್ತಿನ ನನ್ನ media watch. B J P ಮತ್ತು ಸಂಘ ಪರಿವಾರದ ಸಂಬಂಧ ಕುರಿತಂತೆ ಆದ ಬದಲಾವಣೆಯನ್ನು ತಮ್ಮ ಗಮನಕ್ಕೆ ತರೋಕ್ಕೆ ಯತ್ನ ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.